ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 75. ನನ್ನ ಮಗ ಇಷ್ಟಪಟ್ಟ ಹುಡುಗಿಯನ್ನೇ ಅವನು ಮದುವೆ ಆಗಬೇಕು, ಆಗ್ತಾನೆ ಕೂಡ. ಅದಕ್ಕಾಗಿ ನನಗೆ ನಿಮ್ಮಿಬ್ಬರ ಸಹಕಾರ ಬೇಕು. ಮದುವೆಯಾದ ತಕ್ಷಣವೇ ಫಾರಿನ್ಗೆ ಹನಿಮೂನ್ ಟ್ರಿಪ್ ಹಾಕಿಬಿಡಿ. ಅದಕ್ಕೆ ಬೇಕಾಗಿರುವ ಏರ್ಪಾಡೆಲ್ಲ ನಾನು ಮಾಡ್ತೀನಿ. ನಾವಂದುಕೊಂಡ ಹಾಗೆ ಮದುವೆ ನಡೆದು ಹೋಗುತ್ತೆ. ಮುಂದೆ ಒಂದೆರಡು ಮಕ್ಕಳಾದಾಗ ಅವನೇ ಬರ್ತಾನೆ ಜಯರಾಮ್ ಹೇಳಿದರು ವಿಶ್ವನಾಥ್. ಮೇಲ್ನೋಟಕ್ಕೆ ಸನ್ನಿಧಿ ಸಮಾಧಾನಗೊಂಡಿದ್ದರೂ ಒಳಗೆ ಬೇಯುತ್ತಿದ್ದಳು. ನೋಡು ನೋಡುತ್ತಿದ್ದಂತೆಯೇ ಅವಳ ಫಿಫ್ತ್ ಸೆಮಿಸ್ಟರ್ ಎಕ್ಸಾಮ್ ಕೂಡ ಮುಗಿದಿತ್ತು. ಹಾಗಾದರೆ ವೇದಾಂತ್ಗೆ ಸತ್ಯ ಏನು ಎಂದು ಗೊತ್ತಿದೆಯಾ? ಅದೊಂದು ದಿನ ಸನ್ನಿಧಿ ಕಾಲೇಜ್ನ ಬಸ್ ಸ್ಟಾಪ್ ಹತ್ತಿರ ಬಸ್ಗಾಗಿ ಕಾಯುತ್ತಾ ನಿಂತಿದ್ದಳು. ಅಲ್ಲಿ ಕಾಲೇಜ್ ಬಿಟ್ಟ ಸಮಯವಾದ್ದರಿಂದ ಮಕ್ಕಳು ತುಂಬಾ ನಿಂತಿದ್ದರು. ಅವಳ ಮನೆಯ ಕಡೆಗೆ ಹೋಗುವ ಎರಡು ಬಸ್ಗಳಲ್ಲೂ ಅವಳಿಗೆ ಹತ್ತಲೇ ಸಾಧ್ಯವಾಗಿರಲಿಲ್ಲ. ಅಷ್ಟು ರಶ್ ಇತ್ತು. ಅವಳ ಫ್ರೆಂಡ್ ಕೀರ್ತನಾಳ ಮನೆಯಿಂದ ಬಂದು ಅವಳನ್ನು ಬೈಕಲ್ಲಿ ಪಿಕ್ ಮಾಡಿಕೊಂಡು ಹೋಗಿದ್ದರಿಂದ ಸನ್ನಿಧಿ ಒಬ್ಬಳೇ ಬಸ್ಗಾಗಿ ಕಾಯುತ್ತಿದ್ದಳು. ಅವಳು ಮೊದಲ ವರ್ಷದ ಬಿಎಸ್ಸಿಗೆ ಸೇರಿದಾಗ ತನಗೊಂದು ಟೂವೀಲರ್ ಕೊಡಿಸಬೇಕೆಂದು ತಂದೆಯ ಬಳಿ ಕೇಳಿದ್ದಳು. ಆಗ ಅಲೋಕ್ ಅದಕ್ಕೆ ಅಡ್ಡಗಾಲು ಹಾಕಿದ್ದ. ಅದಾದ ಬಳಿಕ ಅವಳೆಂದೂ ತಂದೆಯ ಬಳಿ ಟೂವೀಲರ್ಗಾಗಿ ಬೇಡಿಕೆ ಇಟ್ಟಿರಲಿಲ್ಲ. ಮತ್ತೊಂದು ಬಸ್ ಬಂದಿದ್ದರೂ ಅಲ್ಲಿ ನಿಲ್ಲಿಸದೆ ಹಾಗೇ ಮುಂದೆ ಹೋಗಿತ್ತು. ಬಸ್ಗಾಗಿ ಕಾದು ನಿಂತು ಕಾಲು ನೋಯಲಾರಂಭಿಸಿತ್ತು ಸನ್ನಿಧಿಗೆ. ಅಷ್ಟರಲ್ಲಿ ಅದೇ ದಾರಿಯಾಗಿ ವೇದಾಂತ್ನ ಕಾರು ಪಾಸಾಗಿತ್ತು. ಸ್ವಲ್ಪ ಮುಂದೆ ಹೋದವನಿಗೆ ಸನ್ನಿಧಿ ಬಸ್ಗಾಗಿ ಕಾಯುತ್ತಿರುವುದು ಕಂಡು ವೇದಾಂತ್ ಅವಳ ಬಳಿ ಬಂದು ಮಾತಾಡಿಸಿದ್ದ. ಹೇಗೂ ನಾನು ಆ ಕಡೆ ಹೋಗೋನಿದ್ದೀನಿ, ಬಾ ನಿನ್ನ ಮನೆ ಹತ್ರ ಡ್ರಾಪ್ ಮಾಡ್ತೀನಿ ಎಂದು ಹೇಳಿದಾಗ. ಮೊದಲೇ ಸಾಕಾಗಿದ್ದ ಸನ್ನಿಧಿಗೆ ಬೇಡ ಎಂದು ಹೇಳಲು ಮನಸಾಗದೆ ಅವನೊಂದಿಗೆ ಅವನ ಕಾರಿನಲ್ಲಿ ಕುಳಿತು ಮನೆಗೆ ಹೊರಟಿದ್ದಳು. ಅಂದು ಅವಳ ತಂದೆ ಜಯರಾಮ್ ಅವರು ಮನೆಯಲ್ಲಿಯೇ ಇದ್ದರು. ಮನೆ ಮುಂದೆ ಮಗಳು ವೇದಾಂತ್ನ ಕಾರ್ನಲ್ಲಿ ಬಂದಿಳಿದಿದ್ದನ್ನು ಕಂಡು ಅವರಿಗೆ ಅದು ಇಷ್ಟವಾಗಿರಲಿಲ್ಲ. ಇದು ಹೀಗೆ ಮುಂದುವರಿದರೆ ಕಷ್ಟ ಎಂದು ಜಯರಾಮ್ ಅವರು ಅಂದು ಸಂಜೆ ಕಾಫಿ ತಿಂಡಿಯಾದ ಬಳಿಕ ಮಗಳನ್ನು ಕೂರಿಸಿಕೊಂಡು. ನೋಡು ಸಾನು, ನಾನು ಒಂದು ಮಾತು ಹೇಳ್ತೀನಿ, ನೀನು ನನ್ನ ಅರ್ಥ ಮಾಡ್ಕೋತೀಯಾ ಅಂದ್ಕೊಂಡಿದ್ದೀನಿ. ಅದು ನಿನ್ನ ಮತ್ತು ವೇದಾಂತ್ ಜಾತಕವನ್ನ ನೋಡಿದ ಶಾಸ್ತ್ರಿಗಳು ಈ ಮದುವೆ ಸಾಧ್ಯ ಇಲ್ಲ ಅಂತ ಹೇಳಿದಾರಂತೆ. ಶಾಸ್ತ್ರಿಗಳು ದೊಡ್ಡವರು, ಹಿರಿಯರು, ಶಾಸ್ತ್ರಗಳನ್ನ ತಿಳ್ಕೊಂಡವರು. ಅವರು ಒಂದು ಮಾತು ಹೇಳ್ತಾರೆ ಅಂದ್ರೆ ಅದು ನಮ್ಮ ಒಳ್ಳೆಯದಕ್ಕೆ ಹೇಳಿದ್ದು ಅಂತ ಅರ್ಥ ಮಾಡ್ಕೋಬೇಕು. ಸಾಧ್ಯ ಇಲ್ಲದೆ ಇರೋದನ್ನ ಮಾಡೋಕೆ ಹೊರಟು ಮುಂದೆ ನಮ್ಮ ಜೀವನದಲ್ಲಿ ತೊಂದರೆ ಆಗ್ಬಾರ್ದು ಅಲ್ವಾ? ಆ ಕಾರಣಕ್ಕಾಗಿ ಹೇಳ್ತೀನಿ, ನೀನು ವೇದಾಂತ್ನಿಂದ ಆದಷ್ಟು ದೂರ ಇರೋದು ಒಳ್ಳೆಯದು. ಇನ್ಮುಂದೆ ಅವನು ನಿನ್ನನ್ನ ಅಲ್ಲಿ ಬಾ ಇಲ್ಲಿ ಬಾ ಅಂತ ಕರೆದ್ರೆ ಬರಲ್ಲ ಅಂತ ಹೇಳ್ಬಿಡು. ಆದಷ್ಟು ಅವನಿಂದ ಅಂತರ ಕಾಪಾಡ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಭಾವನೆ. ಅವನ ತಂದೆ ಏನೇನೂ ಸರಿಯಿಲ್ಲ. ಈ ವಿಷಯ ಹೇಳೋಕೆ ಅಂತ ನೀವಿಬ್ರು ಅಜ್ಜಿ ಮನೆಗೆ ಹೋಗಿದ್ದಾಗ ನನ್ನನ್ನು ಕರೆಸಿದ್ದ ವಿಶ್ವನಾಥ್. ಅಲ್ಲಿ ನಂಗೆ ತುಂಬಾ ಅವಮಾನ ಮಾಡಿ ಕಳಿಸಿದ್ದಾನೆ. ಆ ವಿಶ್ವನಾಥ್ ನನ್ನ ಮುಂದೆ ಹೇಳಿರೋ ಮಾತುಗಳನ್ನ ನಿನ್ ಮುಂದೆ ಹೇಳೋಕಾಗಲ್ಲ. ಅಷ್ಟು ಕೆಟ್ಟ ಪದಗಳನ್ನ ಬಳಸಿ ಮಾತಾಡಿದ್ದಾನೆ. ನಂಗೆ ತುಂಬಾ ಅವಮಾನ ಆಗಿತ್ತು. ಇನ್ಮುಂದೆ ಆ ವ್ಯಕ್ತಿಯ ಮುಖ ನಾನಂತೂ ನೋಡೋಕೆ ಇಷ್ಟಪಡಲ್ಲ. ಆವತ್ತಿನಿಂದ ಅವನ ಮಗನ ಮುಖವನ್ನು ನಾನು ನೋಡ್ತಾ ಇಲ್ಲ. ಆಮೇಲೆ ಯಾವತ್ತೂ ಅವನಾಗಿ ಬಂದು ನನ್ನ ಹತ್ರ ಮಾತಾಡಿಲ್ಲ. ಅಂದ್ರೆ ಅವನ ಅಪ್ಪ ಅವನಿಗೆ ಅದೇನೇನು ಸುಳ್ಳು ಹೇಳಿದ್ದಾನೋ ನಂಗೆ ಗೊತ್ತಿಲ್ಲ. ನನ್ನ ತಂದೆ, ಅವರ ಮಾತು, ಅವರ ಮರ್ಯಾದೆ ಅಂತ ಬಂದಾಗ ಎಲ್ಲರಿಗೂ ಅವರವರ ಮನೆಯವರೇ ಹೆಚ್ಚಾಗ್ತಾರೆ. ಹೊರಗಿನವರು ಯಾವತ್ತಿದ್ರೂ ದೂರವೇ. ವೇದಾಂತ್ ಕೂಡ ಅದಕ್ಕೆ ಹೊರತಾಗಿಲ್ಲ. ಕಾರಣ ಅವನು ಈಗ ನನ್ನ ಹತ್ತಿರ ಮೊದಲಿನ ಹಾಗೆ ಆತ್ಮೀಯವಾಗಿ ಮಾತಾಡಲ್ಲ. ನೋಡು, ಇವತ್ತು ನಿನ್ನ ಬಿಡೋಕೆ ಬಂದವನು ಒಂದು ಕ್ಷಣ ಮನೆ ಒಳಗೆ ಬಂದು ಹೇಗಿದ್ದೀರಾ ಅಂಕಲ್ ಅಂತ ಕೇಳಿದ್ನಾ? ಇಲ್ಲ ಅಲ್ವಾ? ನೀನೇ ಅರ್ಥ ಮಾಡ್ಕೋ ಮಗಳೇ, ನಿನ್ನ ಪಪ್ಪ ಹೇಳ್ತಾ ಇರೋದು ಸುಳ್ಳೋ ಅಥವಾ ಸತ್ಯಾನೋ ಅಂತ. ನಿನ್ನ ಪಪ್ಪಂಗೆ ಅವಮಾನ ಮಾಡಿದವನ ಮಗನ ಜೊತೆ ನೀನು ಸ್ನೇಹ ಸಂಬಂಧ ಉಳಿಸ್ಬೇಕು ಅಂದ್ರೆ ಅದಕ್ಕೆ ನನ್ನದೇನೂ ಅಡ್ಡಿ ಇಲ್ಲ. ನಿಂಗೆ ವೇದಾಂತ್ ಮುಖ್ಯಾನೋ ಅಥವಾ ನಿನ್ನ ಅಪ್ಪನ ಮರ್ಯಾದೆ ಮುಖ್ಯಾನೋ ಅಂತ ನೀನೇ ಡಿಸೈಡ್ ಮಾಡ್ಕೋ. ಆಯ್ಕೆ ನಿಂಗೆ ಬಿಟ್ಟಿದ್ದೀನಿ ಸಾನು ಎಂದು ಹೇಳಿದಾಗ ಸನ್ನಿಧಿ ನಂಬಲಾರದವಳಂತೆ ತಂದೆಯ ಮುಖವನ್ನು ನೋಡಿದಳು. ಎರಡು ನಿಮಿಷ ಅವರಿಬ್ಬರ ಮಧ್ಯೆ ದೀರ್ಘ ಮೌನ ನೆಲೆಸಿತು. ಸನ್ನಿಧಿಗೆ ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗುತ್ತಿಲ್ಲ. ಸಾರಿ ಪಪ್ಪಾ, ನಂಗೆ ಈ ವಿಷಯ ಯಾವುದೂ ಗೊತ್ತಿರ್ಲಿಲ್ಲ. ನಂಗೆ ವೇದಾಂತ್ ಪರಿಚಯವಾಗಿ ಸುಮಾರು ಎರಡೂವರೆ ವರ್ಷಗಳೇ ಆಗೋಯ್ತು ಪಪ್ಪಾ. ಅವನ ಗೆಳೆತನ ಬಿಡು ಅಂದ್ರೆ ಅದು ಸ್ವಿಚ್ ಆನ್ ಆಫ್ ಮಾಡಿದಷ್ಟು ಸುಲಭವಾಗಿ ಬಿಡುವಂಥದ್ದಲ್ಲ ಪಪ್ಪಾ. ನಿಧಾನವಾಗಿ ಸ್ವಲ್ಪ ಸ್ವಲ್ಪವಾಗಿ ಅವನಿಂದ ದೂರ ಆಗ್ಬೇಕಷ್ಟೇ. ಅದಕ್ಕೆ ನಂಗೂ ಸ್ವಲ್ಪ ಕಾಲಾವಕಾಶ ಬೇಕು. ನೀನು ನನ್ನ ಹತ್ರ ಮಾತಾಡ್ಬೇಡ, ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಡ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳೋಕೆ ನನ್ನಿಂದ ಸಾಧ್ಯ ಇಲ್ಲ. ಅದಕ್ಕೆ ನನ್ನದೇ ಆದ ಹಲವು ಕಾರಣಗಳಿವೆ. ಅವನು ನಾನು ಕಷ್ಟದಲ್ಲಿದ್ದಾಗ ಮಾಡಿದ ಉಪಕಾರಗಳನ್ನ ಈ ಜನ್ಮದಲ್ಲಿ ಮರೆಯೋಕೆ ಸಾಧ್ಯವಿಲ್ಲ. ಹಾಗಂತ ಮಗಳಾಗಿ ತಂದೆಯ ಮರ್ಯಾದೆಯನ್ನು ಉಳಿಸುವುದು ನನ್ನ ಕರ್ತವ್ಯ ಅನ್ನೋದು ನಂಗೂ ನೆನಪಿದೆ. ನಂಗೆ ಸ್ವಲ್ಪ ಕಾಲಾವಕಾಶ ಬೇಕು ಪಪ್ಪಾ. ನಿಧಾನವಾಗಿ ಅವರಿಂದ ದೂರ ಹೋಗೋಕೆ ಪ್ರಯತ್ನ ಮಾಡ್ತೀನಿ. ದುಃಖ ತಡೆಯಲಾಗಲಿಲ್ಲ ಸನ್ನಿಧಿಗೆ. ಮತ್ತೆ ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡು ಬೆಡ್ ಮೇಲೆ ಮಲಗಿ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಅವಳ ಕಣ್ಣೀರು ನಿರಂತರವಾಗಿ ಹರಿಯುತ್ತಲೇ ಇತ್ತು. ಸನ್ನಿಧಿ ತಂದೆಯ ಮುಂದೆ ಏನೋ ವೇದಾಂತ್ನಿಂದ ದೂರ ಸರಿಯುತ್ತೇನೆ ಎಂದು ಹೇಳಿದಳು. ಆದರೆ ಅವಳ ಮನಸ್ಸು, ಹೃದಯ ಕೇಳಬೇಕಲ್ಲ. ಮಾತು ಕೊಟ್ಟಂತೆ ನಡೆದುಕೊಳ್ಳುವುದು ಅವಳು ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಈಗ ಸನ್ನಿಧಿಗೆ ಊಟ, ತಿಂಡಿ, ನಿದ್ದೆ ಯಾವುದೂ ಬೇಕಾಗಿರಲಿಲ್ಲ. ಮಗಳ ಪರಿಸ್ಥಿತಿ ಕಂಡು ಅತೀವ ನೊಂದುಕೊಂಡವರೆಂದರೆ ಜಯಂತಿ. ಅಲೋಕ್ ಕೂಡ ತಂಗಿಯನ್ನು ನಗಿಸಲು, ಅವಳನ್ನು ಮೊದಲಿನಂತೆ ಮಾಡಲು ಸರ್ವ ಪ್ರಯತ್ನವನ್ನೂ ಮಾಡುತ್ತಿದ್ದ. ಸಾನು, ನಿಂಗೆ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ನಾವಿಬ್ರು ಹೋಗೋಣ, ನಿಂಗಿಷ್ಟವಾದ ಗಡ್ಬಡ್ ತಿಂದ್ಕೊಂಡ್ ಬರೋಣ ಎಂದು ಕರೆದರೆ ನೀನು ಹೋಗಿ ತಿನ್ಕೊಂಡ್ ಬಾ, ನಂಗೆ ಈಗ ಇಷ್ಟ ಇಲ್ಲ, ಹಸಿವಿಲ್ಲ ಎಂದು ಕಾರಣ ಕೊಡುತ್ತಿದ್ದಳು ಸನ್ನಿಧಿ.
ಅದೊಂದು ದಿನ ಅಲೋಕ್ ಅವಳ ಬಳಿ ಪ್ರಶ್ನಿಸಿದ, ಸಾನು, ವೇದಾಂತ್ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾನೆ. ಇತ್ತೀಚೆಗೆ ನಾನು ಕಳುಹಿಸಿದ ಸಂದೇಶಗಳಿಗೆ ಸಾನು ರಿಪ್ಲೈ ಮಾಡ್ತಾ ಇಲ್ಲ. ನಾನು ಕಾಲ್ ಮಾಡಿ ಮಾತಾಡ್ಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರೂ ಅವಳು ನನ್ನ ಹತ್ರ ಮಾತೇ ಆಡ್ತಾ ಇಲ್ಲ ಅಂತ. ಯಾಕೆ, ನನ್ನಿಂದ ಏನಾದರೂ ತಪ್ಪಾಗಿದ್ಯಾ? ಅವಳ್ಯಾಕೆ ನನ್ನಿಂದ ದೂರ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ? ಪ್ಲೀಸ್ ಅಲೋಕ್, ಕೇಳಿ ಹೇಳು ಅಂತ ಹೇಳಿದ್ದಾನೆ. ನಂಗೆ ಅವನ ಹತ್ರ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಸಾನು. ನಾನು ಸಾನು ಹತ್ರ ಮಾತಾಡೋಕೆ ಹೇಳ್ತೀನಿ, ಕಾಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅಪ್ಪಂಗೆ ಅವರಪ್ಪನಿಂದ ತುಂಬ ಅವಮಾನ ಆಗಿದೆ ಅಂತ ಅಪ್ಸೆಟ್ ಆಗಿದ್ದಾರೆ. ನಿಮ್ಮಿಬ್ಬರ ಮದುವೆ ಸಾಧ್ಯ ಇಲ್ಲದೆ ಇರ್ಬೋದು, ಆದರೆ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅದನ್ನು ಮುಂದುವರಿಸಬಹುದಲ್ವಾ? ಪ್ಲೀಸ್ ಅವನ ಮನಸ್ಸಿಗೆ ನೋವು ಮಾಡಬೇಡ. ನಿನ್ನೆ ಐಗಿರಿ ಹೋಟೆಲ್ ಹತ್ರ ನನಗೆ ಸಿಕ್ಕಿದ್ದ. ನಾವಿಬ್ರು ಹೋಟೆಲಲ್ಲಿ ತಿಂಡಿ ತಿಂತಾ ಮಾತಾಡಿದ್ವಿ. ಅವನನ್ನು ನೋಡೋಕಾಗಲ್ಲ, ಅಷ್ಟು ಬಡವಾಗ್ಬಿಟ್ಟಿದ್ದಾನೆ ವೇದಾಂತ್. ಒಂದೇ ಒಂದ್ಸಲ ಅವನಿಗೆ ಕಾಲ್ ಮಾಡಿ ಮಾತಾಡು, ಅವನನ್ನ ಮೀಟ್ ಮಾಡು. ಆಗ ನಿಮ್ಮಿಬ್ಬರ ಮಧ್ಯೆ ಇರೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಸರಿ ಹೋಗುತ್ತೆ. ಇಲ್ಲಿ ನೀನು ಅವನಿಗೋಸ್ಕರ ಸಫರ್ ಆಗ್ತಾ ಇರ್ತೀಯ, ಅಲ್ಲಿ ಅವನು ನಿಂಗೋಸ್ಕರ. ಇಬ್ಬರೂ ಸರಿಯಾಗಿದ್ದೀರಾ. ನಿನ್ನ ಹತ್ರ ಹೇಳೋದೇನು, ನಾನೇ ಅವನಿಗೆ ಕಾಲ್ ಮಾಡ್ತೀನಿ ಎಂದು ಅಲೋಕ್ ಕಾಲ್ ಮಾಡ ಹೊರಟಾಗ ಸನ್ನಿಧಿ ಅವನನ್ನು ತಡೆದಳು. ಪ್ಲೀಸ್ ಬೇಡ ಕಣೋ. ನಾನು ಪಪ್ಪಂಗೆ ಮಾತು ಕೊಟ್ಟಿದ್ದೀನಿ. ಮಾತಿನ ಪ್ರಕಾರನೇ ನಾನು ಅವನಿಂದ ದೂರ ಇರೋದು. ನಮ್ಮಿಬ್ಬರ ಮಧ್ಯೆ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಏನೂ ಇಲ್ಲ. ಒಂದ್ಸಲ ಅವನನ್ನ ಮೀಟ್ ಮಾಡಿದರೆ, ಅವನ ಹತ್ತಿರ ಮಾತಾಡಿದರೆ ನನ್ನ ಮನಸ್ಸನ್ನು ನನಗೆ ಕಂಟ್ರೋಲ್ ಮಾಡೋಕೆ ಸಾಧ್ಯನೇ ಆಗಲ್ಲ. ನನಗೆ ಅವನಿಂದ ದೂರ ಇರೋಕೆ ಸಾಧ್ಯ ಆಗಲ್ಲ. ಒಂದು ವೇಳೆ ನಾನು ಹಾಗೇನಾದರೂ ಮಾಡಿದರೆ ಅವನ ಜೀವಕ್ಕೂ ಅಪಾಯ ಇದೆ ಅಲ್ವಾ? ನನ್ನ ದುಡುಕು ನಿರ್ಧಾರದಿಂದಾಗಿ ಅವನಿಗೆ ಏನೂ ಆಗಬಾರ್ದು. ಅವನು ದೂರದಲ್ಲೇ ಇರಲಿ, ಸ್ವಲ್ಪ ದಿನ ನಂಗೋಸ್ಕರ ಒದ್ದಾಡಬಹುದು. ಆಮೇಲೆ ಅವನ ತಂದೆ ತಾಯಿ ತೋರಿಸಿದ ಹುಡುಗಿಯನ್ನು ಮದುವೆಯಾಗಿ ಸುಖವಾಗಿರಲಿ. ಅವನು ಎಲ್ಲಿದ್ದರೂ ಚೆನ್ನಾಗಿರಬೇಕು. ನಗುನಗುತ್ತಾ ಖುಷಿಯಿಂದ ತನ್ನ ಜೀವನ ಸಂಗಾತಿಯೊಂದಿಗೆ ಸುಂದರವಾದ ಜೀವನ ನಡೆಸಬೇಕು. ಅದೇ ನನ್ನ ಆಸೆ ಕಣೋ. ಅವನನ್ನು ಮದುವೆಯಾಗದೇ ಇದ್ರೂ ಪರವಾಗಿಲ್ಲ, ದೂರದಿಂದಲೇ ಅವನನ್ನ ಕಣ್ತುಂಬಿಕೊಂಡು ಅವನ ನಿರ್ಮಲವಾದ ಸ್ನೇಹವನ್ನು ಉಳಿಸ್ಬೇಕು ಅಂತ ಇದ್ದೆ. ಆದರೆ ನೋಡುವವರ ಕಣ್ಣಿಗೆ ಅದು ತಪ್ಪಾಗಿ ಕಾಣಿಸುತ್ತೆ. ಕೆಲವೊಮ್ಮೆ ಒಬ್ಬ ಹುಡುಗ ಹುಡುಗಿ ಸ್ನೇಹದಿಂದಿರೋಕೆ ಸಾಧ್ಯನೇ ಇಲ್ವಾ ಅಂತ ಅನ್ನಿಸುತ್ತೆ. ಹೊರಗಿನವರು ಯಾಕೆ, ಪಪ್ಪನೇ ಮೊನ್ನೆ ವೇದಾಂತ್ ಸಂಪರ್ಕವನ್ನ ನಿಲ್ಲಿಸು ಅನ್ನೋ ಅರ್ಥದಲ್ಲಿ ನನ್ನ ಹತ್ರ ಹೇಳಿದ್ರು. ಅವನು ಅಷ್ಟೇ ಒಂದಲ್ಲ ಒಂದು ದಿನ ನನ್ನನ್ನ ಮರೆಯೋ ಪ್ರಯತ್ನ ಮಾಡ್ತಾನೆ. ಅವಳ ಗಂಟಲು ಗದ್ಗದವಾಗಿತ್ತು. ಅಲೋಕ್ಗೂ ತುಂಬಾ ಬೇಸರವಾಗಿತ್ತು. ಅವನು ಮೃದುವಾಗಿ ತಂಗಿಯ ತಲೆ ನೇವರಿಸಿದ. ಇತ್ತ ವೇದಾಂತ್ನ ಮನೆಯಲ್ಲಿ ವಿಶ್ವನಾಥ್ ಅವರು ಪತ್ನಿ ಮತ್ತು ಮಗ ಇಬ್ಬರಿಗೂ ಸನ್ನಿಧಿ ಮತ್ತು ವೇದಾಂತ್ ಜಾತಕ ತುಂಬಾ ಚೆನ್ನಾಗಿ ಹೊಂದುತ್ತದೆ ಎಂದು ಶಾಸ್ತ್ರಿಗಳು ಹೇಳಿದ ವಿಚಾರವನ್ನು ತಿಳಿಸಿದ್ದರು. ಕುಸುಮ ಮತ್ತು ವೇದಾಂತ್ ಇಬ್ಬರಿಗೂ ಅವರ ಮಾತನ್ನು ಕೇಳಿ ತುಂಬಾ ಸಂತೋಷವಾಗಿತ್ತು. ನಾನು ಆ ಹುಡುಗಿ ತಂದೆಯನ್ನ ಕರೆದು ಆ ವಿಷಯವನ್ನ ಮಾತಾಡಿದ್ದೀನಿ. ಆದರೆ ಅವಳ ಅಪ್ಪನಿಗೆ ಅಹಂಕಾರ, ಕೊಬ್ಬು ಜಾಸ್ತಿಯಾಗಿದೆ.
ಮಗಳನ್ನ ನಮ್ಮ ಮನೆಗೆ ಕೊಡುವ ಮನಸ್ಸಿಲ್ಲ. ಅದಕ್ಕಾಗಿ ನೂರೆಂಟು ಕಾರಣ ಹೇಳ್ತಾನೆ. ಮಾತ್ರ ಅಲ್ಲ, ನಾನೊಂದು ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಹೇಳುವ ಬದಲು ನನ್ನ ಕಾಲರ್ ಪಟ್ಟಿಗೆ ಕೈ ಹಾಕಿ ನಂಗೆ ಅವಮಾನ ಮಾಡಿ ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ನಿನ್ನ ಮಗನಿಗೆ ಕೊಡಲ್ಲ ಅಂತ ಹೇಳಿ ನಂಗೆ ಚಾಲೆಂಜ್ ಹಾಕಿ ಹೋಗಿದ್ದಾನೆ. ಚಾಲೆಂಜ್ ವಿನ್ ಆಗ್ಬೇಕು ಅಂದ್ರೆ ನೀವಿಬ್ಬರೂ ನಂಗೆ ಸಹಕಾರ ಕೊಡ್ಬೇಕು. ಕುಸುಮ ಮತ್ತು ವೇದಾಂತ್ ಇಬ್ಬರಿಗೂ ವಿಶ್ವನಾಥ್ ಈ ಮದುವೆಗೆ ಅಡ್ಡಿ ಪಡಿಸುತ್ತಾರೇನೋ ಎಂಬ ಭಯ ಒಳಗೊಳಗೆ. ಆದರೆ ವಿಶ್ವನಾಥ್ ಅವರು ಹಾಗೆ ನಡೆದುಕೊಂಡಿರಲಿಲ್ಲ. ಅವರಿಗೆ ಮಗನ ಪ್ರೀತಿ ಮುಖ್ಯವಾಗಿದ್ದು ಅದಕ್ಕೆ ಕಾರಣ ಅವರ ಹಿಂದಿನ ಜೀವನ. ಅದೊಂದು ದಿನ ಪತ್ನಿ ಮತ್ತು ಮಗನ ಮುಂದೆ ಕುಳಿತು ತಾವು ಹಿಂದೆ ಮಾಡಿದ ತಪ್ಪನ್ನು ಒಪ್ಪಿಕೊಂಡಿದ್ದರು ವಿಶ್ವನಾಥ್. ಅವರು ಅಂತಹ ಬುದ್ಧಿವಂತ ವಿದ್ಯಾರ್ಥಿ ಆಗಿರಲಿಲ್ಲ. ವಿಶ್ವನಾಥ್ ಅವರು ಪಿಯುಸಿ ಮುಗಿಸುವಾಗಲೇ 20 ವರ್ಷವಾಗಿತ್ತು. ಪಿಯುಸಿ ಬಳಿಕ ಅವರನ್ನು ಡಿಪ್ಲೊಮಾಗೆ ಸೇರಿಸಿದ್ದರು ಅವರ ತಂದೆ. ವಿಶ್ವನಾಥ್ಗೆ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. ಅವರು ಗೆಳೆಯರನ್ನು ಕಟ್ಟಿಕೊಂಡು ಅಲ್ಲಿ ಇಲ್ಲಿ ಸುತ್ತಾಡುವುದು, ಯಾವುದಾದರೂ ಕಾಲೇಜ್ ಮುಂದೆ, ಬಸ್ ಸ್ಟಾಪ್ ಮುಂದೆ ಹುಡುಗಿಯರು ಸಿಕ್ಕರೆ ಅವರನ್ನು ಗೇಲಿ ಮಾಡುವುದು, ಕಮೆಂಟ್ ಮಾಡಿ ಮಜಾ ಮಾಡುವುದು ಮಾಡುತ್ತಿದ್ದರು. ಆಗಲೇ ಅವರಿಗೆ ಬಡ ಹುಡುಗಿಯೊಬ್ಬಳ ಪರಿಚಯವಾಗಿದ್ದು ಅವಳ ಹೆಸರೇ ವಿಭಾ. ಆಕೆ ಸುಮಾರು 21ರ ತರುಣಿ. ಆ ಹುಡುಗಿ ತಮ್ಮ ಸಂಸಾರವನ್ನು ಸಾಗಿಸುವ ಜವಾಬ್ದಾರಿ ಹೊತ್ತು ಮೈಸೂರಿನ ಪ್ರೈವೇಟ್ ಕಂಪೆನಿಯೊಂದರಲ್ಲಿ ಸಣ್ಣ ಕೆಲಸದಲ್ಲಿದ್ದಳು. ಮುಗ್ಧ ಮನಸ್ಸಿನ ಸುಂದರವಾದ ಹುಡುಗಿ. ವಿಶ್ವನಾಥ್ ಅವರ ತಂದೆ ಅಗರ್ಭ ಶ್ರೀಮಂತರು. ಮಗನಿಗೆ ಕೇಳಿದಷ್ಟು ದುಡ್ಡು ಕಾಸು ಕೊಡುತ್ತಿದ್ದುದರಿಂದ ಅವನು ಧಾರಾಳವಾಗಿಯೇ ಖರ್ಚು ಮಾಡುತ್ತಿದ್ದ. ಮಜವಾಗಿ ತನ್ನ ಹಣ ಬಲದಿಂದ ಹುಡುಗಿಯರನ್ನು ಒಲಿಸಿಕೊಂಡು ಕೆಲವು ದಿನ ಅವರೊಂದಿಗಿದ್ದು ಮಜಾ ಮಾಡಿ ಬಿಟ್ಟು ಬಿಡುತ್ತಿದ್ದ. ಆ ಹುಡುಗಿ ವಿಭಾಳನ್ನು ಒಲಿಸಿಕೊಳ್ಳಲು ಸುಲಭ ಸಾಧ್ಯವಾಗಿರಲಿಲ್ಲ. ಹಠ ಮಾಡಿ ಪ್ರತಿದಿನ ಅವಳ ಹಿಂದೆ ಸುತ್ತಿದರೂ ಯಾವುದೇ ಪ್ರಯೋಜನವೂ ಆಗಿರಲಿಲ್ಲ. ಆಗಲೇ ವಿಶ್ವನಾಥ್ ಅವರು ಅವಳ ತಂದೆಗೆ ಮಾರಣಾಂತಿಕ ಕಾಯಿಲೆ ಇದೆ ಎಂದು ಪತ್ತೆ ಹಚ್ಚಿದ್ದು. ಅವರು ಅವಳಿಗೆ ಸಹಾಯ ಮಾಡುವ ನೆಪದಲ್ಲಿ ಅವಳ ಒಲವನ್ನು ಗಳಿಸಿಕೊಂಡು ದುಡ್ಡಿನ ಬದಲಾಗಿ ಅವಳ ದೇಹವನ್ನು ಉಪಯೋಗಿಸಿಕೊಂಡಿದ್ದರು. ಪಾಪ ಅಸಹಾಯಕ ಹುಡುಗಿ ಬೇರೆ ದಾರಿ ಕಾಣದೆ ವಿಶ್ವನಾಥ್ನ ಸಹಾಯ ಪಡೆದು ಅವನವಳಾಗಿದ್ದಳು. ಅವಳು ಗರ್ಭಿಣಿ ಎಂದು ತಿಳಿದಾಗ ವಿಶ್ವನಾಥ್ ಬಳಿ ಹೇಳಿ ಇನ್ನಿಲ್ಲದಂತೆ ರೋದಿಸಿದ್ದಳು. ಅವರಿಬ್ಬರ ಜಾತಿಯೂ ಬೇರೆ ಬೇರೆ ಆದ್ದರಿಂದ ಮದುವೆ ಸಾಧ್ಯವೇ ಇರಲಿಲ್ಲ. ಆದರೂ ವಿಶ್ವನಾಥ್ ಅವರು ಧೈರ್ಯ ಮಾಡಿ ತಮ್ಮ ತಂದೆಯ ಬಳಿ ವಿಷಯ ಪ್ರಸ್ತಾಪ ಮಾಡಿದಾಗ. ನೀನು ಆ ಹುಡುಗಿಯನ್ನೇ ಮದುವೆ ಆಗ್ಬೇಕು ಅಂತ ಇದ್ರೆ ನನ್ನ ಆಸ್ತಿಯಲ್ಲಿ ನಿಂಗೆ ಬಿಡಿಗಾಸೂ ಸಿಕ್ಕಲ್ಲ ಎಂದು ಹೇಳಿದ್ದರು ಅವನ ತಂದೆ. ಮಾತ್ರವಲ್ಲ ಮಗನಿಗೆ ಬೇರೆ ಹೆಣ್ಣು ನೋಡತೊಡಗಿದ್ದರು. ಯಾವುದೇ ಉದ್ಯೋಗವೂ ಇಲ್ಲದೆ ಇದ್ದ ವಿಶ್ವನಾಥ್ಗೆ ತಂದೆಯ ಬಲವಿಲ್ಲದೆ ವಿಭಾಳನ್ನು ಮದುವೆಯಾಗಿ ಸಂಸಾರ ಸಾಗಿಸಲು ಸಾಧ್ಯವಿರಲಿಲ್ಲ. ಮತ್ತೆ 15 ದಿನಗಳಾದರೂ ವಿಶ್ವನಾಥ್ ವಿಭಾಳನ್ನು ಮೀಟ್ ಮಾಡಲು ಹೋಗಿರಲಿಲ್ಲ.
ಪಾಪ ಮದುವೆಯಾಗದೆ ತಾಯಿಯಾಗುತ್ತಿದ್ದ ಅವಮಾನವನ್ನು ತಾಳಲಾರದೆ. ಇತ್ತ ವಿಶ್ವನಾಥ್ ಸಂಪರ್ಕವೂ ಸಾಧ್ಯವಾಗದೆ ಆತ್ಮಹತ್ಯೆ ಮಾಡಿಕೊಂಡು ತನ್ನ ಜೀವನವನ್ನು ಅಂತ್ಯಗೊಳಿಸಿದ್ದಳು ವಿಭಾ. ನಿಜ ಹೇಳಬೇಕೆಂದರೆ ವಿಶ್ವನಾಥ್ಗೆ ವಿಭಾಳನ್ನು ಮರೆಯಲು ಸಾಧ್ಯವಾಗಿರಲಿಲ್ಲ. ಅವಳನ್ನೇ ತನ್ನ ಜೀವನ ಸಂಗಾತಿ ಎಂದಂದುಕೊಂಡಿದ್ದ. ವಿಶ್ವನಾಥ್ಗೆ ಮುಂದೆ ಅವಳನ್ನೇ ಮದುವೆಯಾಗಬೇಕೆಂದು ತುಂಬಾ ಆಸೆಯೂ ಇತ್ತು. ತಂದೆಯನ್ನು ಹೇಗಾದರೂ ಒಪ್ಪಿಸಿ ಅವಳನ್ನೇ ಮದುವೆಯಾಗಬೇಕೆಂದುಕೊಂಡಿದ್ದ. ಅದಕ್ಕಾಗಿ ತುಂಬಾ ಪ್ರಯತ್ನ ಪಡುತ್ತಿದ್ದ. ಆದರೆ ಅಷ್ಟು ಕಾಲಾವಕಾಶ ಸಿಕ್ಕಿರಲಿಲ್ಲ. ಅವನ ಗೆಳೆಯರ ಮೂಲಕ ಹೇಳಿ ಕಳಿಸಿದ ಬಳಿಕವೂ ವಿಶ್ವನಾಥ್ ಬಾರದೇ ಇದ್ದಾಗ ವಿಭಾ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡೇ ಬಿಟ್ಟಿದ್ದಳು. ತಾನು ಪ್ರೀತಿಸಿದ ಹುಡುಗಿ, ತನ್ನ ಮಗು ಇಬ್ಬರನ್ನೂ ಕಳೆದುಕೊಂಡು ಹುಚ್ಚನಂತಾಗಿದ್ದ ವಿಶ್ವನಾಥ್. ಮತ್ತೆಂದೂ ಅವನು ಬೇರೆ ಯಾವ ಹುಡುಗಿಯರನ್ನು ಕಣ್ಣೆತ್ತಿಯೂ ನೋಡಿರಲಿಲ್ಲ. ಇದಾಗಿ 2 ವರ್ಷಗಳ ಬಳಿಕ ಮನೆಯಲ್ಲಿ ಹಿರಿಯರು ನಿಶ್ಚಯಿಸಿದ ಕುಸುಮಾಳನ್ನು ಮದುವೆಯಾಗಿ ಅವಳೊಂದಿಗೆ ಸಂಸಾರ ಶುರು ಮಾಡಿದ್ದ. ಈಗಲೂ ವಿಭಾಳ ನೆನಪಾದ ದಿನ ವಿಶ್ವನಾಥ್ ಮನೆ ಸೇರುತ್ತಿರಲಿಲ್ಲ. ಕುಡಿತದ ಚಟ ಹತ್ತಿಸಿಕೊಂಡಿದ್ದರು. ಇಂದು ಪತ್ನಿ ಮತ್ತು ಮಗನ ಮುಂದೆ ಆ ವಿಷಯವನ್ನು ಬಹಿರಂಗವಾಗಿ ಹೇಳಿದ್ದರು ವಿಶ್ವನಾಥ್. ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ಇದೇ ಮೊದಲ ಬಾರಿಗೆ ವಿಶ್ವನಾಥ್ ಕಣ್ಣಲ್ಲಿ ನೀರು ಕಂಡಿದ್ದರು ಅವರಿಬ್ಬರು. ನನ್ ಮಗ ಇಷ್ಟಪಟ್ಟ ಹುಡುಗಿಯನ್ನೇ ಅವನು ಮದುವೆ ಆಗಬೇಕು, ಆಗ್ತಾನೆ ಕೂಡ. ಅದಕ್ಕಾಗಿ ನಂಗೆ ನಿಮ್ಮಿಬ್ಬರ ಸಹಕಾರ ಬೇಕು ಎಂದು ವಿಶ್ವನಾಥ್ ಅವರು ಹೇಳಿದಾಗ ಅಮ್ಮ ಮಗ ಇಬ್ಬರು ಆಶ್ಚರ್ಯದಿಂದ ಅವರ ಮುಖವನ್ನು ನೋಡಿದಾಗ, ಆ ಹುಡುಗಿಗೆ ಹೇಗೂ 18 ವರ್ಷ ಆಯ್ತು. ಮೆಜಾರಿಟಿಗೆ ಬಂದಿದ್ದಾಳೆ ಅಂದಮೇಲೆ ಹುಡುಗಿನ ಎತ್ತಾಕೊಂಡು ಬರೋದು ನಮಗೆ ಕಷ್ಟ ಅಲ್ಲ. ಅದಕ್ಕೆ ಬೇಕಾದ ಏರ್ಪಾಡು ಎಲ್ಲ ನಾನು ಮಾಡ್ತೀನಿ. ನೀನು ಉಪಾಯವಾಗಿ ಆ ಹುಡುಗಿಯನ್ನ ಕರೆದುಕೊಂಡು ಬಾ. ಸಿಂಪಲ್ಲಾಗಿ ಯಾವುದಾದರೂ ದೇವಸ್ಥಾನದಲ್ಲಿ ನಿಮ್ಮಿಬ್ಬರ ಮದುವೆ ಮಾಡಿಬಿಡೋಣ. ಹುಡುಗಿ ಯಾವುದೇ ಕಾರಣಕ್ಕೂ ನಿನ್ನ ವಿರುದ್ಧ ಕಂಪ್ಲೇಂಟ್ ಮಾಡಲ್ಲ. ಅಂದಮೇಲೆ ನಾವಂದುಕೊಂಡ ಹಾಗೆ ಮದುವೆ ನಡೆದು ಹೋಗುತ್ತೆ. ಮತ್ತೆ ಅವನೇನು ಮಾಡೋಕೆ ಸಾಧ್ಯ? ಬಾಯಿ ಮುಚ್ಕೊಂಡು ಈ ಮದುವೆಯನ್ನ ಒಪ್ಪಲೇಬೇಕು. ಮುಂದೆ ಒಂದೆರಡು ಮಕ್ಕಳಾದಾಗ ಅವನಾಗೆ ಬರ್ತಾನೆ ಜಯರಾಮ್. ತಂದೆಯ ಮಾತು ಕೇಳಿ ಹೌಹಾರಿದ್ದ ವೇದಾಂತ್. ತಮ್ಮಿಬ್ಬರ ಮದುವೆಗೆ ಜಯರಾಮ್ ಅಂಕಲ್ ಅಡ್ಡ ಬರುತ್ತಿದ್ದಾರೆ. ಹಾಗೆಂದು ಸನ್ನಿಧಿಯನ್ನು ಕಿಡ್ನಾಪ್ ಮಾಡಿಕೊಂಡು ಬಂದು ಮದುವೆಯಾದರೆ ಅವಳು ಜೀವನಪೂರ್ತಿ ನೊಂದುಕೊಂಡಿರಬಹುದು. ಅದರ ಬದಲು ಅವರ ಮನವೊಲಿಸಲು ಸಾಧ್ಯವೇ? ಅದಕ್ಕಾಗಿ ಅವನು ತಂದೆಯ ಬಳಿ ವಿಚಾರಿಸಿದ. ಡ್ಯಾಡ್, ಅಂಕಲ್ ಯಾವ ಕಾರಣಕ್ಕಾಗಿ ಇಷ್ಟೊಂದು ಹಠ ಮಾಡ್ತಾ ಇದ್ದಾರೆ? ನಿಮ್ಮಿಬ್ಬರ ಮಧ್ಯೆ ಏನಾಯ್ತು? ನಂಗೆ ಬಿಡಿಸಿ ಹೇಳಿ. ಸಾಧ್ಯ ಆದರೆ ಅವರ ಮನವೊಲಿಸಿ ಮದುವೆ ಆಗೋಣ ಅಂತ ಎಂದು ತಂದೆಯ ಬಳಿ ಹೇಳಿದ. ವೀಕ್ಷಕರೇ, ನನಗೆ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಕೆಟ್ಟೋಗಿದೆ. ವಾಯ್ಸ್ ಕೇಳೋಕೆ ಆಗದೆ ಇರೋರು ಮ್ಯೂಟ್ ಮಾಡಿಕೊಂಡು ಕಥೆಯನ್ನು ಓದಿ. Sorry for the inconvenience. Thank you for watching.